RSS ಬಗ್ಗೆ ಮಾತಾಡೋದು BJP ಒಳಗೆ ಮಾತಾಡೋದಿಲ್ಲ ಬಿಡ್ರಿ ಅವರು. ಯಾಕಂದ್ರೆ BJP ನಾಯಕರ ಜೋಡನೆ ಅಡ್ಜಸ್ಟ್ ಅದಾರ ಅವರು. ಯಡಿಯೂರಪ್ಪ ವಿಜಯೇಂದ್ರ ಜೋಡನೆ ಅಡ್ಜಸ್ಟ್ ಅದಾರ. ಯಾಕಂದ್ರೆ ಅವ್ರಿಗೆ ಹೆಂಗೆ ಅನುಕೂಲ ಆಗ್ಬೇಕಂತ ಕ್ಯಾಂಡಿಡೇಟ್ ಹಾಕ್ತಾರೆ. ಮತ್ತು ವಿಜಯೇಂದ್ರನೆಲ್ಲ ಚೇಲಾಗಳು ಮೊನ್ನೆ ಗುಲ್ಬರ್ಗ ಕಲಬುರಗಿ ಲೋಕಸಭೆದೊಳಗೆ ಪೂರ್ತಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹಳೆ ದೇವ್ರದನ್ನೇ ಚುನಾವಣೆ ಮಾಡ್ಯಾರ ಅವರು. ಹಿಂಗಾಗಿ BJPಗೆ ಅವರು ಭಾಳ ಬೈದಿಲ್ಲ, RSSಗೆ ಬೈದು. ಅಂದ್ರೆ ಬಹುಶಃ ನನಗೆ ಅನಿಸ್ತದೆ ವಿಜೇಂದ್ರನೇ RSSಗೆ ಹೆಚ್ಚು ಬೈರಿ ಅಂದ್ರೆ ನಮ್ಮದು ಸ್ಥಾನ ಗಟ್ಟಿ ಆಗ್ತದೆ. ಯಾಕಂದ್ರೆ ಲಿಂಗಾಯತರು ಇದನ್ನು ಒಂದು ಬ್ಲ್ಯಾಕ್ ಮೇಲ್ ಮಾಡ್ಕೋತ ಬಂದಾನ ಯಡಿಯೂರಪ್ಪ ಮತ್ತು ವಿಜೇಂದ್ರ. ಅದಕ್ಕೆ Priyank Kharge ಅವ್ರದ್ದು ಒಪ್ಪಂದಿರ್ಬೇಕು, ಅದಕ್ಕೆ RSS ಬೈಲಾಕತ್ತಾರೆ. RSS by ಉದ್ದೇಶನು ಯಡಿಯೂರಪ್ಪ ಮತ್ತು ಈ ವಿಜೇಂದ್ರ ಮಾಡ್ತಾರೆ ಕೆಲವೊಂದು ಸಲ ತಮ್ಮ ಚೇಲಾಗಳ ಕಡೆಯಿಂದ RSS BL ಸಂತೋಷಕ್ಕೆ ಬಯಸೋದು, ಸಂಘಕ್ಕೆ ಬಯಸೋದು, ಇದು ಮಾಮೂಲಿ ಅವ್ರದ್ದು ಅವ್ರ ಕುಟುಂಬದ ಒಂದು ಬ್ಲ್ಯಾಕ್ ಮೇಲ್ ತಂತ್ರ ಯಾವಾಗಲೂ ಇದೆ, ಈಗೇ ಅಲ್ಲ, ಹಿಂದೆ ಆದ್ರೂ ಏನೇ ಬಂದರೂ ಅನಂತ್ ಕುಮಾರ್ಗೆ ಬಯಸೋದು ಬ್ರಾಹ್ಮಣ ಅನ್ನೋದು, ಪ್ರಹ್ಲಾದ್ ಜೋಶಿಗೆ ಬಯಸೋದು ಬ್ರಾಹ್ಮಣ ಅನ್ನೋದು. BL Santosh ಬಗ್ಗೆ ಹೀನಾಯವಾಗಿ ಫೇಸ್ಬುಕ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವನ ಚೇಲಾಗಳು ಒಂದಿಟ್ಟು ನಕಲಿ ಫೇಸ್ಬುಕ್ ಇವು ಅದಾವ.
ಇರ್ಲಿ ಬಿಡು, ಬಿಡು, ಬರೋಣ. ಬಂದಿದೆ.
ಹೀಗಾಗಿ ಈಗ ಇವನು ಒಬ್ಬ ನಮ್ಮ ಪ್ರಿಯಾಂಕ ಖರ್ಗೆವನು ಮತ್ತು ಅವರ ಗೆಳೆಯ ಅಲ್ಲ, ಅವ್ರದ್ದು ಇವ್ರು ಮುಚ್ಚಿಟ್ಕೋತಾರೆ, ಇವ್ರದ್ದು ಅವ್ರು ಮುಚ್ಚಿಟ್ಕೋತಾರೆ. ಅದಕ್ಕೆ BJPಗೆ ಬೈದಿಲ್ಲ, ನಾನು RSSಗೆ ಬೈತೀನಿ.
ಇರ್ಲಿ ಇರ್ಲಿ.
RSSಗೆ ಬೈಲಾಕನೇ ನಮ್ಮ ವಿಜೇಂದ್ರನೇ ಅವ್ರವ್ರದ್ದು ಒಳ ಒಪ್ಪಂದ ಇದೆ. ಈಗೆಲ್ಲ ಇವು ಸತ್ಯ, ಇವು
ಅಂದ್ರೆ ವಿಜಯೇಂದ್ರ ಪರೋಕ್ಷವಾಗಿ ಬಯಸ್ತಿದ್ದಾರೆ.
ಬಯಸ್ತಾರೆ ಅವರು. ಕೆಲವು ಸಾಮಾಜಿಕ ಜಾಲತಾಣ ಹಿಂದಿನ ಎಲ್ಲ ತೆಗೆದು ನೋಡ್ರಿ, RSSಗೆ ಹೆಂಗೆ ಬಯಸ್ಯಾರೆ, BL Santosh ಅವ್ರಿಗೆ ಹೆಂಗೆ ಬಯಸ್ಯಾರೆ, ನಮ್ಮ ಅನಂತ್ ಕುಮಾರ್ ಹಿಂದಿನ ಕೇಂದ್ರ ಮಂತ್ರಿ ಅವ್ರಿಗೆ ಹೆಂಗೆ ಬಯಸ್ಯಾರೆ. ಈಗ ಯಾವಾಗ ಯಾವಾಗರೇ ಈ ಪ್ರಹ್ಲಾದ್ ಜೋಶಿಗೂ ಬಯಸ್ತಿರ್ತಾರೆ. ಅದಕ್ಕೆ ಪ್ರಹ್ಲಾದ್ ಜೋಶಿ ಅಂಜಿ ಯಡಿಯೂರಪ್ಪಾಜಿ ನಮ್ಮದೇ ರಾಜಕೀಯ ಗುರು ಅನ್ಕೋತ ಅಡ್ಡಾಡ್ತಾರೆ. ಯಾಕಂದ್ರೆ ಕಿರಿಕಿರಿ ಅವ್ರ ಒಳಗೆಲ್ಲ ಬ್ಯಾಡಾಗೈತೆ. ಈ ಅಯೋಗ್ಯರ ಕೈಯಾಗ BJP ಯಾವಾಗ ಹೋಗ್ತೈತೆ ಅನ್ನೋದೇ ಎಲ್ಲರ ಮನಸ್ಸಿನಾಗ ಐತೆ. ಸುಮ್ಮನೆ ಕೆಲವೊಂದೇನು ಅದಾವು ಕಾಟಾಚಾರಕ್ಕೆ ಯಡಿಯೂರಪ್ಪಾಜಿ ನಮ್ಮ ತಂದೆ, ಯಡಿಯೂರಪ್ಪಾಜಿ ನಮ್ಮ ನಾಯಕ, ನಮ್ಮನ್ನು ಇಷ್ಟು ಬೆಳೆಸೋದವ್ರು ಅವರೇ ತಿಳ್ಕೊತ ಅಡ್ಡಾಡ್ತಾರೆ. ಎಲ್ಲೆಲ್ಲಿ ಎಲ್ಲೆಲ್ಲೇ ಚೇಲಾಗಳನ್ನ ತಯಾರು ಮಾಡಿ. ಮೊನ್ನೆ ರಾಷ್ಟ್ರೀಯ ಅಧ್ಯಕ್ಷರು ಭೇಟಿ ಆಗ್ಲಿಕ್ಕೆ ಹೋಗಿದ್ರು ವಿಜೇಂದ್ರ. ಯಾರಿದ್ರಪ್ಪ? ಯಾರು ಒಬ್ಬರೇ? ಯಾವುದೇ ಒಂದು ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಆಗ್ಲಿಕ್ಕೆ ಹೋದಾಗ ಟೀಮಾಗಿ ವಿರೋಧ ಪಕ್ಷ ನಾಯಕರು, ಹಿರಿಯ BJP ನಾಯಕರು, ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಇವನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಅವೇ ಸಂಖ್ಯಾ ಬಾಳೆ ಮಗಲ್ ಅದಾವಲ್ಲ ಅವು, ಅವತ್ತನ್ನು ತೊಗೊಂಡು ಹೋಗ್ಯಾನ ಚೇಲಾಗಳನ್ನ. ಅಂದರೆ ಇದು ಇವ್ರ ಪರಿಸ್ಥಿತಿ ಹೆಂಗಿದೆ ಅಂದರೆ ರಾಷ್ಟ್ರೀಯ ಅಧ್ಯಕ್ಷರ ಬಳಿ ಭೇಟಿಗೂ ಇವ್ರ ಜೋಡ ಯಾರು BJP ಬರಲ್ಲ.
ಅದೇ ತಮ್ಮೇಶ್ ಗೌಡ, ರುದ್ರೇಶ, ಅವ ಪ್ರೀತಮ್ ಗೌಡ, ಇನ್ನೊಬ್ಬ ಅದಾನಲ್ರಿ MLA. ಹಾಂ, ಇವ್ರಿಷ್ಟು ತೊಗೊಂಡು ಬಿಟ್ಟರೆ ಮತ್ತು ಯಾರು BJP ಒಳಗೆ ಸುಮ್ಮನೆ ಇವಾಗ ಕಾರ್ಯಕಾರಿಣಿ ಕರ್ತಾರೆ, ಏನೂ ಇಲ್ಲ.
ಈಗ
ಈಗ ಎಲ್ಲರೂ ಬರ್ತಾರೆ, ಬೊಮ್ಮಾಯರ ರಿಸೆಪ್ಷನ್ ಊಟ ಮಾಡಿ ಹೋಗ್ತಾರೆ ಅಷ್ಟೇ.
BJP ಮತ್ತು JDS ಮೈತ್ರಿ ಬಗ್ಗೆ ಒಂದಷ್ಟು ಅಪಸ್ವರಗಳು ಕೇಳಿ ಪ್ರೀತಮ್ ಗೌಡರು ಶುರು ಮಾಡಿದ್ರು.
ಅದು ನೋಡ್ರಿ, ಅದೇ ಇದು ಇವಂದೇ ಡೈರೆಕ್ಷನ್, ವಿಜೇಂದ್ರಂದೇ. ವಿಜೇಂದ್ರ ಒಟ್ಟೆ BJP JDSನವ್ರ ಜೊತೆಗೆ ಹೊಂದಾಣಿಕೆ ಆಗಲಿಕ್ಕೆ ತಯಾರಿಲ್ಲ.
ಯಾರು?
ಯಾಕಂದ್ರೆ JDS ಲೋಕಸಭೆಯಲ್ಲಿ BJP ಜೊತೆಗೆ ಹೊಂದಾಣಿಕೆ ಆಗದಿದ್ದರೆ ತುಮಕೂರು ನಾವು ಸೋಲ್ತಿದ್ದೀವಿ, ಬೆಂಗಳೂರು ಗ್ರಾಮೀಣ ಸೋಲ್ತಿದ್ದೀವಿ, ಚಿತ್ರದುರ್ಗ ಸೋಲ್ತಿತ್ತು. ಅವರೇ ಹೇಳ್ತಾರಲ್ಲ MPಗಳೇ,
ಕೋಲಾರ.
ಕೋಲಾರ, ಇವೆಲ್ಲ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ರೀ. ಅದಕ್ಕೆ JDS ಹೊಂದಾಣಿಕೆ ಆಗಿದ್ರಿಂದ BJPದು ಮಾನ ಮರ್ಯಾದೆ ಉಳ್ದದೆ ಲೋಕಸಭೆಯಲ್ಲಿ. ಅದನ್ನು ಬಿಟ್ಟು ಇವು ಇಂಡೈರೆಕ್ಟಾಗಿ ಪ್ರೀತಮ್ ಗೌಡ ಮಾತಾಡ್ತಾನಂದ್ರೆ mouth piece of the Vijayendra. ಅವ ಯಾರು ಹರೀಶ್ ಪೂಂಜಾ ಮಾತಾಡ್ತಾನಂದ್ರೆ ಮೌತ್ ಪೀಸ್ ಆಫ್ the Vijayendra. ಆ ತಮ್ಮೇಶ್ ಗೌಡ ಮಾತಾಡ್ತಾನಂದ್ರೆ ಮೌತ್ ಪೀಸು. ಅದು ಏನು ಸತ್ಯನೇ ಐತಿ. ಸತ್ಯನೇ ನಾವು ಹೇಳಿದ್ರೆ ವಿವಾದಾತ್ಮಕ ಧಮಕಿ ಕೊಡ್ತಾರೆ ಕೆಲವು ಮಂದಿ. Yatnal ಏನಾರ ನಮ್ಮ ಅಧ್ಯಕ್ಷ ಇವು ಯಾವನು ತಾಕತ್ತೈದು ಬಿಜಾಪುರ ಬಾತ್ ಹೇಳ್ರಿ, ಏನೋ ಪ್ರತಿಭಟನೆ ಮಾಡ್ತಂತ ಅವನೊಬ್ಬ ಲೋಫರ್ ಕೊಟ್ಟಾನ. ಎಂಥ ನನ್ನ ಮಕ್ಕಳಿಗೆ ಹಂಚಿ ನಾನು ರಾಜಕಾರಣ ಮಾಡ್ತಾಯಿಲ್ಲ. ವಿಜಯೇಂದ್ರ ಬಗ್ಗೆ ಮೇನ್ ನಾನು ದಿನ ಮಾತಾಡ್ತೀನಿ ಬಿಜಾಪುರ ನೋಡೋಣ, ಬಿಜಾಪುರಾಗ ಯಾರು ದಮ್ ಐತಿ ಬಂದು ನಾನು ಮುಟ್ಟಿ ನೋಡಲಿ. ಎಲ್ಲ ಇವೆಲ್ಲ ಗುಂಡಾಗಿರಿಗಳು ನಡೀದಿಲ್ಲ ನನ್ನ ಮುಂದೆ.
ಯಾರು ಧಮಕಿ ಹಾಕಿದ್ದಾರೆ ಸರ್?
ನಾವು ವಿಜೇಂದ್ರಗೆ ಭಯವನೇ, ಈ ಯಡಿಯೂರಪ್ಪನ ಭ್ರಷ್ಟಾಚಾರ ಬಗ್ಗೆ ಮಾತಾಡೋನೆ, ನಕಲಿ ಸಹಿ ಮಾಡಿದ್ರ ಬಗ್ಗೆ ಮಾತಾಡೋನೆ, ಯಾವ ತಾಕತ್ತೈತೆ ನಾನು ತರ್ಬೋದು ಕರ್ನಾಟಕದ ನೋಡ್ತಾರೆ.
ಸರ್, ಇವತ್ತು ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಇವತ್ತು ಯಡಿಯೂರಪ್ಪ ಅವರು 50 ವರ್ಷ ಆಗಿದೆ ಅವರ ರಾಜಕಾರಣಕ್ಕೆ ಬಂದು, ಅವರು ಕೂಡ ಇವತ್ತು ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ.
ಅಭಿನಂದನೆ ಸಲ್ಲಿಸಬೇಕು. ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿದ್ದಕ್ಕೆ, ಮಗನಿಗೆ ಸಹಿ ಮಾಡಿಸೋಕ್ಕೆ ಅಧಿಕಾರ ಕೊಟ್ಟು ಮುಖ್ಯಮಂತ್ರಿ ಕುರ್ಚಿಯ ದುರುಪಯೋಗ ಮಾಡಿಕೊಂಡಿದ್ದಕ್ಕೆ, ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿದ್ದಕ್ಕೆ ಅವ್ರಿಗೆ 50 ವರ್ಷದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಸೇರ್ಯಾರ ಅಲ್ಲಿ.
ಈಗ ಕಾಂಗ್ರೆಸ್ ವಿಚಾರದಲ್ಲಿ ಸರ್, ಈಗ ಕೆಲವರು ಶಾಸಕರುಗಳು ಫಾರಿನಿಗೆ ಹೊಂಟಾರ.
ಮತ್ತು ಅಲ್ಲಿ ಕರ್ನಾಟಕದಾಗ ಏನು ಕೆಲಸ ಇಲ್ಲ ಅಲ್ರಿ ಪಾಪ ಅವ್ರಿಗೆ. ಯಾವ ದುಡ್ಡಿಲ್ಲ, ಅನುದಾನ ಇಲ್ಲ. ಎಲ್ಲಿ ಹಳ್ಳ್ಯಾಗ ಹೋದ್ರೆ ಜನ ಬೈತಾರೆ. ಹಳ್ಳಿ ಮೆಳ್ಳಿ ಸಿದ್ದರಾಮಯ್ಯನವರು ರಾಜ್ಯಪಾಲರು ವಂದನಾ ನಿರ್ಣಯದಾಗೂ ಗ್ಯಾರಂಟಿ, ಬಜೆಟ್ ಭಾಷಣದಾಗೂ ಗ್ಯಾರಂಟಿ, ಇನ್ನು 1000 ದಿನದ ಇದ್ರಾಗೂ ಗ್ಯಾರಂಟಿ. ಗ್ಯಾರಂಟಿ ಬಿಟ್ಟು ಏನಾರು ಹೇಳ್ತಾರನ್ರಿ? ಕೃಷ್ಣಾ ಮೇಲ್ದಂಡೆ ಯೋಜನೆಗೆ 1 ಲಕ್ಷ ಕೋಟಿ ಕೊಟ್ಟಿವಿ, ಇಷ್ಟು ನೀರಾವರಿ ಆಗ್ತದೆ, ಇಷ್ಟು ಹೊಸ ಹೊಸ ಡ್ಯಾಮ್ಗಳನ್ನ ಕಟ್ಟಿದ್ದೀವಿ, ಇಷ್ಟು ಹೊಸ ಹೊಸ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಸಹಕಾರದಿಂದ ತೊಗೊಂಡು ಏನೂ ಇಲ್ಲೇ ಇಲ್ಲ. ಬರೀ ಹಳ್ಳಿ ಮಿಳ್ಳಿ ಕೇಂದ್ರ ಸರ್ಕಾರಕ್ಕೆ ಬೈದೈತಿ.
ರಾಜ್ಯಪಾಲರ ಕಡೆಯಿಂದ ಬಯಸ್ಬೇಕತ್ತಾರೆ. ಅಂದರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದಿಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಒಳಗೆ ಇವ್ರದ್ದು ನಡೆದಿದ್ದು. ಪಾಪ MLAಗಳು ಬೇಸರಾಗೈತಾರೆ, ಇದೇನು ಗ್ಯಾರಂಟಿ ಕೇಳಿ ಕೇಳಿ ಅಂತ ಹೇಳಿ ವಿದೇಶಕ್ಕೆ ಹೋಗ್ಯಾರೆ. ಗ್ಯಾರಂಟಿ ನಾವು ವಿದೇಶಕ್ಕೆ ಹೋಗೋಣ ಅಂತ ಗ್ಯಾರಂಟಿಯಾಗಿ ಹೋಗ್ಯಾರ ಅವರು.